ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ ಹಾಗೂ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು Raghavanka ಕವಿ ಬರೆದಂತಹ ಪತ್ನಿ ಪುತ್ರ ವಿಕ್ರಯ ಅನ್ನುವಂತಹ ಕಾವ್ಯ ಭಾಗದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಈ ಒಂದು ಕವಿತೆಯ ಕಾವ್ಯದ Raghavanka ಕವಿ ಬರೆದಂತಹ ರಗಳೆ ಕವಿ ಎಂದು ಹೆಸರು ಪಡೆದಿರುವಂತಹ Raghavanka ಇವರು ಬರೆದಂತಹ ಈ ಹಳೆಗನ್ನಡ ಕಾವ್ಯ, ಇದರ ಒಂದು ಆಶಯವೇನೆಂದರೆ, ನಿಮಗೆಲ್ಲ ಗೊತ್ತಿರ್ಬೋದು ಹರಿಶ್ಚಂದ್ರ ಕಾವ್ಯ. ಈ ಹರಿಶ್ಚಂದ್ರ ಕಾವ್ಯದಲ್ಲಿ ಪತ್ನಿ ಪುತ್ರರನ್ನು ವಿಕ್ರಯ ಮಾಡುವಂತಹ ಭಾಗ ಇದು. ಅಂದರೆ ಹರಿಶ್ಚಂದ್ರನು ಸತ್ಯಕ್ಕಾಗಿ, ಸತ್ಯನಿಷ್ಠೆಗಾಗಿ ತನ್ನ ಹೆಂಡತಿ ಮತ್ತು ಮಗನನ್ನು ಮಾರುವಂತಹ ಸನ್ನಿವೇಶ ಈ ಕಾವ್ಯ ಭಾಗದಲ್ಲಿ ನಾವು ಕಾಣಬಹುದು. ರಾಜ್ಯವನ್ನು ದಾನ ಮಾಡಿದ ಮೇಲೂ ಸಾಲಗಾರನಾದ ಹರಿಶ್ಚಂದ್ರ ಸಾಲ ತೀರಿಸುವ ಹಾದಿಯ ಮೊದಲ ಪ್ರಯತ್ನ ಇದು. ಆದರೆ ಈ ಪ್ರಯತ್ನ ಕೂಡ ವಿಫಲವಾಗ್ತದೆ. ಪತ್ನಿ ಪುತ್ರ ವಿಕ್ರಯದಿಂದ ಬಂದ ಹಣ ಸಾಲದ ಬಾಬ್ತಿಗೆ ಸೇರದೆ ತೆರಗಾರನ ಭತ್ಯೆಗೆ ಸಲ್ಲುತ್ತದೆ. ಹೆಂಡತಿ ಮಕ್ಕಳನ್ನು ಮಾರಿಯೂ ಕೂಡ ಹರಿಶ್ಚಂದ್ರ ಸಂಪೂರ್ಣ ಸಾಲಗಾರನಾಗಿ ಉಳಿಯುತ್ತಾನೆ. ಆದರೆ ಇದು ತಾತ್ಕಾಲಿಕ. ಇಲ್ಲಿನ ಪದ್ಯ ಭಾಗದಲ್ಲಿ, ಈ ಪದ್ಯ ಭಾಗದ ಮೊದಲಲ್ಲಿ ವಿಶ್ವಾಮಿತ್ರ ನೀಡುವಂತಹ ಉಪದ್ರಗಳ ಉಪದ್ರವಗಳು ಅಂದರೆ ಸಮಸ್ಯೆಗಳು, ಅವನು ಕೆಲವೊಂದು ತೊಂದರೆಗಳನ್ನು ಕೊಡ್ತಾನೆ. ಆ ತೊಂದರೆಗಳ ಭಾಗ ಇಲ್ಲಿದೆ. ಆದರೆ ಈ ಉಪದ್ರವಗಳು, ಈ ತೊಂದರೆಗಳು ಹರಿಶ್ಚಂದ್ರನ ಪತ್ನಿಯ ಆತ್ಮಶಕ್ತಿಯಿಂದಾಗಿ ನಿವಾರಣೆಯಾಗುತ್ತವೆ. ಉತ್ತಮರ ಮುಂದೆ ಬರುವ ಠಕ್ಕುಗಳು ಅಂದರೆ ಯಾವುದೇ ಮೋಸಗಳು, ಅದು ಕ್ಷಣಿಕ. ಅದು ಅವರ ಆತ್ಮಸ್ಥೈರ್ಯವನ್ನು ಪರೀಕ್ಷೆ ಮಾಡಲು ಬರುತ್ತವೆ. ಆದರೆ ಆತ್ಮಸ್ಥೈರ್ಯದ ಮುಂದೆ ಈ ಮೋಸಗಳು, ಈ ವಂಚನೆಗಳು ಎಂದಿಗೂ ಕೂಡ ನಿಲ್ಲಲಾರವು. ಹರಿಶ್ಚಂದ್ರ ಸತ್ಯವಂತ. ಆತನ ಸತ್ಯವಂತಿಕೆಯ ಪರೀಕ್ಷೆಗಿಂತ ಆತ್ಮಸ್ಥೈರ್ಯದ ಪರೀಕ್ಷೆ ಇಲ್ಲಿ ನಡೆಯುತ್ತದೆ. ಆತನ ಮನದ ಕಾಳಿಕೆಗಳನ್ನು ಕಳೆಯುತ್ತಾ ಹೋಗಿ ಪರಿಶುದ್ಧನ ಪನ್ನೆಗಂ ಕಾಡುವ ವಿಶ್ವಾಮಿತ್ರನಿಗೆ ಕೊನೆಯಲ್ಲಿ ಸೋಲಾಗುತ್ತದೆ, ಸತ್ಯದರ್ಶನಕ್ಕೆ ಗೆಲುವಾಗುತ್ತದೆ. ವಿದ್ಯಾರ್ಥಿಗಳೇ, ಮೊದಲಿಗೆ ಪ್ರಶ್ನೆಯನ್ನು ನಾವು ಗಮನಿಸ್ತಾ ಹೋಗೋಣ. ಈಗ ನಾನು ಹೇಳುವಂತಹ ಪ್ರಶ್ನೆ ಎಂಟು ಅಂಕದ ಪ್ರಶ್ನೆ. ರಾಜ್ಯದಾನದ ನಂತರ ಹರಿಶ್ಚಂದ್ರ ಮತ್ತು ಚಂದ್ರಮತಿ ಅನುಭವಿಸಿದ ಸಂಕಟವನ್ನು ತಿಳಿಸಿರಿ. ಇದು ಎಂಟು ಅಂಕದ ಪ್ರಶ್ನೆಗಳು. ಈ ಪ್ರಶ್ನೆಗೆ ನಾನು ಹೇಳುವಂತಹ ಉತ್ತರ ಅಲ್ಲದೆ ನಿಮ್ಮ ಉಪನ್ಯಾಸಕರು ಪಾಠ ಮಾಡಿದ್ದರೆ ಅವರು ಹೇಳಿದಂತಹ ಈ ಉತ್ತರಗಳನ್ನು ಕೂಡ ಗಮನದಲ್ಲಿ ಇಟ್ಟುಕೊಳ್ಳಿ. ಕಥೆ ನಿಮಗೆ ಗೊತ್ತಾದರೆ ನಿಮಗೆ ಸ ಲೀಲಾಜಾಲವಾಗಿ ಬರೆಯುತ್ತಾ ಹೋಗ್ಬೋದು, ಒಳ್ಳೆಯ ಅಂಕಗಳನ್ನು ಕೂಡ ಗಳಿಸ್ತಾ ಹೋಗ್ಬೋದು. ಸರಿ ವಿದ್ಯಾರ್ಥಿಗಳೇ, ನಾನು ನಿಮ್ಮ Vasanthi Ambalpady, ಉಡುಪಿ ಜಿಲ್ಲೆಯಿಂದ. ಮೊದಲ ಪ್ರಶ್ನೆ ಕೇಳಿದ್ರಿ, ರಾಜ್ಯದಾನದ ನಂತರ ಹರಿಶ್ಚಂದ್ರ ಮತ್ತು ಚಂದ್ರಮತಿ ಅನುಭವಿಸಿದ ಸಂಕಟವನ್ನು ತಿಳಿಸಿರಿ. Raghavanka ಕವಿ ಬರೆದಿರುವಂತಹ ಹರಿಶ್ಚಂದ್ರ ಕಾವ್ಯದಲ್ಲಿ ಹರಿಶ್ಚಂದ್ರನು ಮಾತಿನ ಬಲೆಗೆ ಸಿಲುಕಿಕೊಂಡು ತನ್ನ ರಾಜ್ಯವನ್ನೆಲ್ಲ ವಿಶ್ವಾಮಿತ್ರನಿಗೆ ಸಮರ್ಪಿಸಿ ದಕ್ಷಿಣೆಯ ಹಣವನ್ನು ಹೊರದೇಶದಲ್ಲಿ ಸಂಪಾದಿಸಿ ನಲವತ್ತೆಂಟು ದಿನಗಳ ಒಳಗಾಗಿ ನೀಡಬೇಕು ಅನ್ನುವಂಥ ಒಂದು ವಚನಕ್ಕೆ ಅವನು ಬದ್ಧನಾಗ್ತಾನೆ. ಅಂತಹ ಒಂದು ದುಸ್ಥಿತಿಯಲ್ಲಿ ಅವನು ಅನಿವಾರ್ಯವಾಗಿ ಸಿಲುಕಿಕೊಳ್ತಾನೆ. ಅಂದರೆ ಆ ಹಣವನ್ನು ವಾಪಸ್ ಮಾಡಬೇಕು ಅನ್ನುವಂತಹ ಒಂದು ದುಸ್ಥಿತಿಗೆ ಒಳಗಾಗ್ತಾನೆ. ಆಗ ಹರಿಶ್ಚಂದ್ರನು ಕಾಶಿಯ ಕಡೆಗೆ ತನ್ನ ಹೆಂಡತಿ, ಮಗ ಮತ್ತು ಮಂತ್ರಿಯೊಡನೆ ನಡೆಯುತ್ತಾ ಇದ್ದ. ಕಾಶಿಯ ಕಡೆಗೆ ಅವನು ಹೋಗ್ತಾ ಇದ್ದ. ಆಗ ದಾರಿಯಲ್ಲಿ ಒಂದು ಮಹಾ ಅರಣ್ಯ ಸಿಗ್ತದೆ, ಒಂದು ದಟ್ಟವಾದಂತಹ ಕಾಡು ಅವನಿಗೆ ಎದುರಾಗ್ತದೆ. ಆ ಕಾಡಿನಲ್ಲಿ ಅಂದರೆ ಆ ಕಾಡಿನಲ್ಲಿ ಬೆಂಕಿಯನ್ನು ಇಲ್ಲಿ ವಿಶ್ವಾಮಿತ್ರ ಅಲ್ಲಿ ಉತ್ಪಾದಿಸುವಂಥದ್ದು. ಅಂದರೆ ಹರಿಶ್ಚಂದ್ರನ ಧೈರ್ಯ ಕಡಿಮೆ ಮಾಡಬೇಕು, ಆ ಧೈರ್ಯವನ್ನು ಏನಾದರೂ ಮಾಡಿ ಉಡುಗಿಸಬೇಕು ಅನ್ನುವಂತಹ ಕಾರಣದಿಂದ ಆ ಒಂದು ಕಾಡಿನಲ್ಲಿ ಅವನು ಕೃತಕ ಅಗ್ನಿಯನ್ನು ಸೃಷ್ಟಿಸ್ತಾನೆ. ಆಗ ದಟ್ಟ ಅಡವಿಯಲ್ಲಿದ್ದ ನಾನಾ ತೆರನಾದಂತಹ ಒಣಗಿದ ಹಸಿಯಾದ ಮರಗಳು ಬೆಂಕಿಗೆ ಸಿಲುಕಿ ಧಗಧಗನೆ ಸುಡತೊಡಗಿದವು. ಹರಿಶ್ಚಂದ್ರನು ಹೆಂಡತಿ, ಮಗ, ಪರಿವಾರ ಸಹಿತನಾಗಿ ಆಕಾಶಕ್ಕೆ ಮುಟ್ತಾ ಇರುವಂತಹ ಈ ಬೆಂಕಿಯ ನಡುವೆ ಸಿಕ್ಕಿ ಹಾಕಿಕೊಂಡು ಸತಿ ಸುತರೆಲ್ಲರಿಗೂ ಸುತ್ತುವರೆದ ಅವರೆಲ್ಲರಿಗೂ ಸುತ್ತುವರಿದಂತಹ ಬೆಂಕಿಯಲ್ಲಿ ಸಿಕ್ಕಿ ನೊಂದು ಅಳುವ ಮೊದಲು, ಅವರೆಲ್ಲರೂ ನೊಂದುಕೊಂಡು ಅಳುವ ಮೊದಲು ಅಥವಾ ಅವರು ಸಾಯುವಂತಹ ದೃಶ್ಯವನ್ನು ನೋಡುವುದರ ಬದಲಿಗೆ ತಾನೇ ಮೊದಲು ಅಗ್ನಿಗೆ ಆಹುತಿಯಾಗಿ ಸಾಯಬೇಕು ಎಂದು ಅವನ ಬೆಂಕಿಯ ಕಡೆಗೆ ನುಗ್ಗಿಬಿಡ್ತಾನಂತೆ. ಆಗ ಚಂದ್ರಮತಿ ಈ ಹರಿಶ್ಚಂದ್ರ ಮಹಾರಾಜನನ್ನು ತಡೆಯುತ್ತಾಳೆ.
ಪತಿಗಿಂತ ಮೊದಲು ಪತ್ನಿ ಸಾಯುವುದು ಪುಣ್ಯ ಎಂದು ವಾದಿಸುತ್ತಾ ಚಂದ್ರಮತಿಯು, ನಿಮ್ಮ ಜೊತೆಯಲ್ಲಿ ಸರಿಸಮಾನವಾಗಿ ನಾನು ಜೀವ ಬಿಡುವುದು ಉಚಿತವಲ್ಲ, ಸರಿಯಾದುದಲ್ಲ. ಎಲ್ಲರ ನಂತರ ಪ್ರಾಣ ಬಿಡುವುದು ಕೀಳುತನವಾಗುತ್ತದೆ. ನಾನೇ ಬಯಸಿ ಮುತ್ತೈದೆತನದಲ್ಲಿ ಮುಂದೆ ಹೋಗುತ್ತೇನೆ, ಆದ್ದರಿಂದ ನನ್ನನ್ನು ತಡೆಯದೆ ಕಳುಹಿಸಿಕೊಡಿ ಎಂದು ಹರಿಶ್ಚಂದ್ರನ ಕಾಲಿಗೆ ನಮಸ್ಕರಿಸಿ ಪತಿವ್ರತೆಯರ ತವನಿಧಿಯಾದಂತಹ ಚಂದ್ರಮತಿಯು ತನ್ನ ಗಂಡನನ್ನು ನಲ್ಲೆಗೆರೆದು ಬೇಡಿಕೊಳ್ಳುತ್ತಾಳೆ ಹಾಗೂ ಸಕಲ ದಿಕ್ಕುಗಳಿಗೂ ಕೂಡ ನಮಸ್ಕರಿಸುತ್ತಾಳೆ. ದೈವಕ್ಕೆ ನಮಸ್ಕರಿಸುತ್ತಾಳೆ, ರವಿಗೆ ವಂದಿಸುತ್ತಾಳೆ. ಕೋಟಿ ಕೋಟಿ ಜನ್ಮದಲ್ಲಿಯೂ ನನಗೆ ಈ ಹರಿಶ್ಚಂದ್ರ ವಸುಧೀಶನೇ ಗಂಡನಾಗಲಿ ಎಂದು, ಲೋಹಿತಾಶ್ವನೇ ತನಗೆ ಮಗನಾಗಲಿ ಎಂದು, ಶ್ರೇಷ್ಠ ಸತ್ಯ ಕೀರ್ತಿಯೇ ಮಂತ್ರಿಯಾಗಲಿ ಎಂದು, ಶಿವನೇ ದೈವವಾಗಲಿ ಎಂದು ಹಾಗೂ ಭೂಮಿಯನ್ನು ಪಾಲಿಸುವಂತಹ ವಿಶ್ವಾಮಿತ್ರನು ಚಿರನೂತನವಾಗಲಿ ಎಂದು ಬೇಡಿಕೊಳ್ಳುತ್ತಾಳೆ. ತಾನು ಎರಡೂ ಕುಲಗಳಲ್ಲಿಯೂ, ಅಂದರೆ ತಾನು ಹುಟ್ಟಿದಂತಹ ಕುಲ, ತಾನು ಸೇರಿದಂತಹ ಕುಲ, ಅಂದರೆ ಹೆತ್ತ ಕುಲ ಮತ್ತು ಸೇರಿದ ಕುಲ, ಇಲ್ಲಿ ಶುದ್ಧಿ ಅಲ್ಲದಿದ್ದರೆ, ಪತಿಯನ್ನಲ್ಲದೆ ನಾನು ಬೇರೆಯವರನ್ನು ಬಯಸಿದ್ದರೆ, ಹಿಂದೆ ನನಗೆ ಒಂದನ್ನು ಬಿಟ್ಟು ನಾನು ಮತ್ತೊಂದನ್ನು ಊಟ ಮಾಡಿದ್ದರೆ, ತ್ರಿಕರಣಗಳಾದ ಕಾಯ ವಾಚ ಮನಸ ಶಿವನನ್ನಲ್ಲದೆ ಅನ್ಯ ದೈವಕ್ಕೆ ನಾನು ನಮಸ್ಕರಿಸಿದ್ದರೆ ಈ ಮಹಾ ಅಗ್ನಿಯು ನನ್ನನ್ನು ತಿಂದು ಹಾಕಲಿ, ಇಲ್ಲದಿದ್ದರೆ ಈ ಕಾಡಿನ ಉಗ್ರವಾದ ಕಿಚ್ಚು ಆರಿ ನಮಗೆ ದಾರಿಯನ್ನು ಬಿಟ್ಟುಕೊಡಲಿ ಎಂದು ಹೇಳಿ ಧೈರ್ಯದಿಂದ ಚಂದ್ರಮತಿಯು ಅಗ್ನಿಗೆ ಹಾರಲು ಪ್ರಯತ್ನಿಸುತ್ತಾಳೆ. ಆಗ ಚಂದ್ರಮತಿಯ ಮನಸ್ಸನ್ನು ಬೆದರಿಸಬೇಕೆಂದು ಆ ದಟ್ಟವಾದ ಉರಿ ನೆಗೆದು ಗಗನ ಮುಟ್ಟಿ ತುಂಬಿ ಸುತ್ತಿ ಮುತ್ತುತ್ತಿರಲು ಇದನ್ನು ಕಂಡು ಯಾವ ಭಯವೂ ಇಲ್ಲದೆ ಚಂದ್ರಮತಿಯು ಅಗ್ನಿಯನ್ನು ಪ್ರವೇಶಿಸುತ್ತಾಳೆ. ಆಗ ಚಂದ್ರಮತಿಯ ಪುಣ್ಯ ಪ್ರಭಾವದಿಂದ ವಿಶ್ವಾಮಿತ್ರನ ಆ ಕೃತ ಕೃತಾಗ್ನಿ ಕೃತಕ ಅಗ್ನಿಯು ನಂದಿ ಹೋಗುತ್ತದೆ. ಈ ಅನಿರೀಕ್ಷಿತವಾದ ಮಹಾಮಹಿಮೆಯನ್ನು ಕಂಡ ನಕ್ಷತ್ರಿಕ, ಹರಿಶ್ಚಂದ್ರ, ಲೋಹಿತಾಶ್ವ ಮತ್ತು ಮಂತ್ರಿಗಳು ಆಶ್ಚರ್ಯ ಹಾಗೂ ಆನಂದವನ್ನು ಏಕಕಾಲದಲ್ಲಿ ಅನುಭವಿಸುತ್ತಾರೆ. ಹರಿಶ್ಚಂದ್ರನಿಗೆ ಚಂದ್ರಮತಿಯ ಪಾವಿತ್ರ್ಯ ಎಂತಹುದು ಎಂಬುದರ ಅರಿವಾಗುತ್ತದೆ. ಬೆಟ್ಟದಂತೆ ಬೆಟ್ಟದಂತೆ ಬಂದ ಕಷ್ಟವು ಮಂಜಿನಂತೆ ಕರಗಿ ಹೋಯಿತು. ಈಗ ಎರಡನೆಯ ಪ್ರಶ್ನೆಯನ್ನು ಗಮನಿಸೋಣ.
ಹರಿಶ್ಚಂದ್ರ ಪತ್ನಿ ಪುತ್ರರ ವಿಕ್ರಯವನ್ನು ಮಾಡಿದ ಸಂದರ್ಭವನ್ನು ವಿವರಿಸಿರಿ. ಉತ್ತರ ಈ ರೀತಿ ಇದೆ ವಿದ್ಯಾರ್ಥಿಗಳೇ. Raghavanka ಕವಿಯು ರಚಿಸಿರುವ ಹರಿಶ್ಚಂದ್ರ ಕಾವ್ಯವು ವಾರ್ಧಕ ಷಟ್ಪದಿಯ ನಡುಗನ್ನಡ ಭಾಷೆಯ ಕಾವ್ಯವಾಗಿದೆ. ಹರಿಶ್ಚಂದ್ರನ ಸತ್ಯಸಂಧತೆಯ ಪರಾಕಾಷ್ಠೆಯೊಡನೆ ಹರಿಶ್ಚಂದ್ರನ ರಾಣಿಯಾಗಿದ್ದ ಚಂದ್ರಮತಿಯ ಪಾತಿವ್ರತ್ಯ, ತ್ಯಾಗ ಹಾಗೂ ಗಂಡನಿಗೆ ಒದಗಿದ ವಿಪತ್ತನ್ನು ಪರಿಹರಿಸಲು ತನ್ನನ್ನೇ ಮಾರಾಟ ಮಾಡಿಕೊಳ್ಳಲು ಸಿದ್ಧಳಾಗುವ ಅಪೂರ್ವ ವ್ಯಕ್ತಿತ್ವದ ದರ್ಶನವಿದೆ. ನಮ್ಮ ಭಾರತ ದೇಶದಲ್ಲಿ ಪ್ರಾಚೀನ ಕಾಲದಲ್ಲಿ ತ್ಯಾಗದಲ್ಲಿ ಭೋಗವನ್ನು ಕಾಯುತ್ತಿದ್ದರು. ಆದರೆ ಈಗ ಸ್ವಾರ್ಥ, ದುರಾಸೆ, ಅನ್ಯಾಯಗಳ ಆಚರಣೆಯಿಂದ ಜನರ ಭೋಗವನ್ನು ಜನರು ಭೋಗವನ್ನು ಕಾಣಲು ಯತ್ನಿಸುತ್ತಾ ಬದುಕಿನಲ್ಲಿ ಅಶಾಂತಿ ಹಾಗೂ ಸಂಕೀರ್ಣತೆಯನ್ನು ಹೊಂದುತ್ತಿದ್ದಾರೆ. ವಿಶ್ವಾಮಿತ್ರನು ತನಗೆ ಕೊಡಬೇಕಾದ ಹಣವನ್ನು ತನ್ನ ಆಡಳಿತವಿರುವ ಭೂಮಿಯಲ್ಲಿ ಸಂಪಾದಿಸಕೂಡದು ಎಂದು ಅಪ್ಪಣೆ ಮಾಡಿದನು. ಹೀಗಾಗಿ ಹರಿಶ್ಚಂದ್ರನು ಕುಟುಂಬ ಪರಿವಾರ ಸಮೇತವಾಗಿ ಕಾಶಿನಗರಕ್ಕೆ ಬರುತ್ತಾನೆ. ನಕ್ಷತ್ರಿಕನು ವಿಶ್ವಾಮಿತ್ರನ ಸಾಲವನ್ನು ಹಿಂತಿರುಗಿಸಲು ನೀಡಿದ ಅವಧಿ ಮುಗಿಯುತ್ತಿರುವುದನ್ನು ಹರಿಶ್ಚಂದ್ರನಿಗೆ ಜ್ಞಾಪಿಸಿದಾಗ ರಾಜನು ಒಮ್ಮೆಲೆ ದಾರಿ ಕಾಣದೆ ದಾರಿ ಕಾಣದಿರುವಾಗ ಚಂದ್ರಮತಿಯೇ ಮುಂದೆ ಬಂದು ತನ್ನ ಮಗನಾದ ಲೋಹಿತಾಶ್ವನನ್ನು ತನ್ನನ್ನು ಮಾರಾಟ ಮಾಡಿ ಋಣಮುಕ್ತನಾಗಬೇಕೆಂದು ಪತಿಗೆ ಹೇಳುತ್ತಾಳೆ. ಆದರೆ ಹರಿಶ್ಚಂದ್ರ ಸತಿಸುತರನ್ನು ಮಾರಾಟ ಮಾಡಲು ಹಿಂಜರಿಯುತ್ತಾನೆ. ಆಗ ಚಂದ್ರಮತಿಯೇ ಮತ್ತೆ ಲಜ್ಜೆಗೆಡದೆ ತನ್ನನ್ನು ಮಾರಿ ಹಣವನ್ನು ನಕ್ಷತ್ರಿಕನಿಗೆ ಕೊಡಲು ಒತ್ತಾಯ ಮಾಡುತ್ತಾಳೆ. ಹರಿಶ್ಚಂದ್ರನು ಚಂದ್ರಮತಿ ಮತ್ತು ಲೋಹಿತಾಶ್ವರ ಹಣೆಗೆ ಹುಲ್ಲಿನ ಪಟ್ಟಿಯನ್ನು ಕಟ್ಟಿ ಬೀದಿಯಲ್ಲಿ ನಡೆಸಿಕೊಂಡು ಬರುತ್ತಾ ಮಹಾರಾಜನಾದ ಹರಿಶ್ಚಂದ್ರನು ತನ್ನ ಸತಿಸುತರನ್ನು ಮಾರಲು ಸಿದ್ಧನಾಗುತ್ತಾನೆ. ಕೊಂಡುಕೊಳ್ಳುವವರು ಮುಂದೆ ಬರಬಹುದು ಎಂದು ಘೋಷಿಸುತ್ತಾ ಬರುತ್ತಾನೆ. ಆಗ ಅಗ್ನಿದೇವತೆಯೇ ಬ್ರಾಹ್ಮಣನ ವೇಷ ತಾಳಿ ಹರಿಶ್ಚಂದ್ರನ ಮುಂದೆ ಬಂದು ಚಂದ್ರಮತಿ ಮತ್ತು ಲೋಹಿತಾಶ್ವರನ್ನು ಕೊಳ್ಳಲು ಸಿದ್ಧನಾದರೂ ಚಂದ್ರಮತಿ ಮುದುಕಿಯಾಗಿದ್ದಾಳೆ, ಲೋಹಿತಾಶ್ವ ನಿಶ್ಶಕ್ತನಾಗಿದ್ದಾನೆ. ಇವರನ್ನು ಬಿಟ್ಟು ಬೇರೆಯವರು ನಿನ್ನ ಬಳಿಯಲ್ಲಿ ಇದ್ದಾರೆಯೇ ಎಂದು ಅಗ್ನಿದೇವನು ಪ್ರಶ್ನಿಸುತ್ತಾನೆ. ಆಗ ಹರಿಶ್ಚಂದ್ರನು ತನಗಿರುವವರು ಕೇವಲ ಒಬ್ಬ ಸತಿ, ಒಬ್ಬ ಸುತ, ಅವರನ್ನು ಕೊಂಡು ತನ್ನನ್ನು ಋಣಮುಕ್ತನನ್ನಾಗಿ ಮಾಡಬೇಕು ಎಂದು ಹೇಳಿದಾಗ ನಲವತ್ತು ಸಾವಿರ ಹೊನ್ನನ್ನು ಕೊಟ್ಟು ಅವರಿಬ್ಬರನ್ನು ಅಗ್ನಿದೇವನು ಕೊಂಡುಕೊಳ್ಳುತ್ತಾನೆ.
ಆದರೆ ಸತಿಸುತರ ಮಾರಾಟದಿಂದ ಬಂದ ಹಣವು ನಕ್ಷತ್ರಿಕನು ಹರಿಶ್ಚಂದ್ರನೊಡನೆ ಅದುವರೆಗೆ ಪ್ರಯಾಣ ಮಾಡಿದ ಕಾರಣಕ್ಕಾಗಿ ತಗುಲಿದ ದಿನದ ಭತ್ಯೆ ಮತ್ತು ಪ್ರಯಾಣ ಭತ್ಯೆಗೆ ಸಮವಾಯಿತು ಎಂದು ಹೇಳಿ ನಕ್ಷತ್ರಿಕನು ಆ ಹಣವನ್ನು ಸ್ವೀಕರಿಸುತ್ತಾನೆ. ಚಂದ್ರಮತಿಯು ತನ್ನನ್ನು ಮಾರಿಕೊಳ್ಳುವ ಮೂಲಕ ಹರಿಶ್ಚಂದ್ರನ ಋಣವನ್ನು ತೀರಿಸಲು ಯತ್ನಿಸಿದರೂ ಅದು ಸಾಧ್ಯವಾಗದೆ ಮುಂದೆ ಹರಿಶ್ಚಂದ್ರ ತನ್ನನ್ನೂ ಮಾರಾಟಕ್ಕೊಳಪಡಿಸುವ ಸ್ಥಿತಿ ಉಂಟಾಗುತ್ತದೆ. ಹರಿಶ್ಚಂದ್ರನು ಸತೀಸುತರನ್ನು ಹೀಗೆ ಮಾರಾಟ ಮಾಡಲು ವಿಶ್ವಾಮಿತ್ರನೇ ಅಗ್ನಿದೇವನನ್ನು ಹರಿಶ್ಚಂದ್ರನ ಬಳಿಗೆ ಕಳುಹಿಸಿದ್ದು ಎಂಬುದನ್ನು ನಾವು ಮರೆಯುವಂತಿಲ್ಲ. ಈ ಪ್ರಸಂಗವನ್ನು ಚಂದ್ರಮತಿಯ ಮೇಲೆ ಅಪಾರ ಪ್ರೀತಿ, ಇದಕ್ಕೂ ಕಾಲಕ್ಕೆ ಬದ್ಧವಾಗಿ ಅವರನ್ನು ದುಃಖದಿಂದ ಅವನು ಮಾರಾಟ ಮಾಡುತ್ತಾನೆ. ಇನ್ನು ಆರು ಅಂಕದ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಹರಿಶ್ಚಂದ್ರನ ಹರಿಶ್ಚಂದ್ರ ಸಾಲ ತೀರಿಸಲು ಮಾಡಿದ ಮೊದಲ ಪ್ರಯತ್ನವೇನು? ಅದರಲ್ಲಿ ವಿಫಲವಾಗಲು ಕಾರಣವೇನು? ಹರಿಶ್ಚಂದ್ರನು ಸಾಲವನ್ನು ತೀರಿಸಲು ಮಾಡಿದ ಮೊದಲ ಪ್ರಯತ್ನವೆಂದರೆ ವಿಶ್ವಾಮಿತ್ರನು ಕೊಟ್ಟಂತಹ ಅವಧಿಯ ಒಳಗೆ ಸಾಲ ತೀರಿಸಲಾಗದೆಂದು ಬೆಂಕಿಯಲ್ಲಿ ಬಿದ್ದು ಸಾವನ್ನಪ್ಪಬೇಕು ಎಂದುಕೊಳ್ಳುತ್ತಾನೆ. ಅವಧಿಯ ಒಳಗಾಗಿ ಸಾಲ ತೀರಿಸದಿದ್ದರೆ ತಾನು ಬದುಕಿದ್ದು ಸಿ ಸತ್ತಂತೆಯೇ ಎಂದು ತೀರ್ಮಾನಿಸಿದ ಹರಿಶ್ಚಂದ್ರ ಬೆಂಕಿಯಲ್ಲಿ ಬಿದ್ದು ಸಾಯಲು ನಿರ್ಧರಿಸುತ್ತಾನೆ. ಆದರೆ ಚಂದ್ರಮತಿ ಇದಕ್ಕೆ ಒಪ್ಪುವುದಿಲ್ಲ. ಹೆಂಡತಿ ಮಗನನ್ನು ಕೈಬಿಟ್ಟು ತಾನೊಬ್ಬನೇ ಸಾಯುವುದು ತರವಲ್ಲ, ಧರ್ಮವೂ ಅಲ್ಲ. ನಮ್ಮನ್ನು ಕೂಡ ಜೊತೆಗೆ ಕರೆದೊಯ್ಯುವಂತೆ ಆಕೆ ತಿಳಿಸಿ ಹೇಳುತ್ತಾಳೆ. ಆದರೆ ಹರಿಶ್ಚಂದ್ರ ಇದಕ್ಕೆ ಒಪ್ಪುವುದಿಲ್ಲ. ಹೀಗಾಗಿ ಸಾಲವನ್ನು ತೀರಿಸಲು ಹರಿಶ್ಚಂದ್ರ ಮಾಡಿದ ಮೊದಲ ಪ್ರಯತ್ನ ವಿಫಲವಾಗುತ್ತದೆ. ಇನ್ನು ನಾಲ್ಕನೆಯ ಪ್ರಶ್ನೆ, ಪತ್ನಿ ಪುತ್ರ ವಿಕ್ರಯ ಕಾವ್ಯ ಭಾಗದ ಆಶಯವನ್ನು ತಿಳಿಸಿ. ಇಲ್ಲಿ ಪತ್ನಿ ಪುತ್ರ ವಿಕ್ರಯ ಈ ಕಾವ್ಯವನ್ನು ಬರೆದಂತಹ ಕವಿ Raghavanka ನ ಹರಿಶ್ಚಂದ್ರ ಕಾವ್ಯ ಇದರಿಂದ ಒಂದು ಇದರಿಂದ ಆಯ್ದುಕೊಳ್ಳಲಾದಂತಹ ಒಂದು ಪ್ರಮುಖ ಕಾವ್ಯ. ವಿಶ್ವಾಮಿತ್ರನಿಗೆ ಕೊಡಬೇಕಾದ ಹಣಕ್ಕಾಗಿ ಹರಿಶ್ಚಂದ್ರ ತನ್ನ ಹೆಂಡತಿ ಮಕ್ಕಳನ್ನು ಮಾರಿಕೊಳ್ಳುವ ಹಾಗೂ ನಕ್ಷತ್ರಿಕನು ಹಣಕ್ಕಾಗಿ ಚಿಂತಿಸುವ ಕರುಣಾಜನಕ ಪ್ರಸಂಗ ಇಲ್ಲಿ ಇಲ್ಲಿ ನಾವು ನೋಡಬಹುದು. ರಾಜಸೂಯ ಯಾಗದ ಸಂದರ್ಭದಲ್ಲಿ ವಿಶ್ವಾಮಿತ್ರನಿಗೆ ಧಾರೆ ಎರೆದು ಕೊಟ್ಟ ಹೊಸ ಹೊನ್ನ ರಾಶಿಯನ್ನು ಹರಿಶ್ಚಂದ್ರ ಪ್ರತ್ಯೇಕವಾಗಿ ಕೊಡಬೇಕಾಗುತ್ತದೆ. ಈ ದಕ್ಷಿಣಾರ್ಥವನ್ನು ದಕ್ಷಿಣದಿಂದ ಉತ್ತರದ ಕಾಶಿ ಕ್ಷೇತ್ರಕ್ಕೆ ಹೋಗಿ ಸಂಪಾದಿಸಿ ತೀರಿಸಬೇಕು ಎಂದು ತೀರ್ಮಾನಿಸಿದ ಹರಿಶ್ಚಂದ್ರ ತನ್ನ ಸತಿ ಸುತ ಮಂತ್ರಿ ಸಮೇತ ಕಾಶಿಗೆ ಪ್ರಯಾಣ ಬೆಳೆಸುತ್ತಾನೆ. ಆದರೆ ತನಗೆ ಹರಿಶ್ಚಂದ್ರನಿಂದ ಬರಬೇಕಾದ ಹಣದ ವಸೂಲಿಗಾಗಿ ವಿಶ್ವಾಮಿತ್ರ ತನ್ನ ಪ್ರೀತಿಯ ಶಿಷ್ಯನಾದ ನಕ್ಷತ್ರಿಕನನ್ನು ಹರಿಶ್ಚಂದ್ರನ ಬೆನ್ನ ಹಿಂದೆಯೇ ಕಳಿಸುತ್ತಾನೆ. ಅಷ್ಟೇ ಅಲ್ಲ, ಹರಿಶ್ಚಂದ್ರನನ್ನು ಸತ್ಯಭ್ರಷ್ಟನನ್ನಾಗಿ ಮಾಡಲು ಅಡಿಗಡಿಗೆ ಕಷ್ಟ ಪರಂಪರೆಯನ್ನೇ ಸೃಷ್ಟಿಸುತ್ತಾನೆ. ಕೊನೆಗೆ ಸತ್ಯಭ್ರಷ್ಟನಾಗುವುದಕ್ಕಿಂತ ಸಾಯುವುದೇ ಮೇಲು ಎಂದು ನಿರ್ಧರಿಸಿದ ಹರಿಶ್ಚಂದ್ರನನ್ನು ಚಂದ್ರಮತಿ ತಡೆದು ಸತಿಸುತರಿಬ್ಬರನ್ನು ಮಾರಿ ಹರಿಶ್ಚಂದ್ರನ ಸಾಲ ತೀರಿಸುವಂತೆ ಹೇಳಿ ಒಪ್ಪಿಸುತ್ತಾಳೆ. ಅದರಂತೆ ಹರಿಶ್ಚಂದ್ರ ತನ್ನ ಹೆಂಡತಿ ಮತ್ತು ಮಗನನ್ನು ಮಾರಿ ವಿಶ್ವಾಮಿತ್ರನ ಸಾಲ ತೀರಿಸುತ್ತಾನೆ. ಆದರೆ ನಕ್ಷತ್ರಿಕನು ಮಾತ್ರ ತಾನು ಹಿಂಬಾಲಿಸಿ ಬಂದಂದಿನಿಂದ ಇದು ತನಕದ ದಕ್ಷಿಣೆಯನ್ನು ಕೊಡಬೇಕು ಎಂದು ಕೇಳಿದುದು ಹರಿಶ್ಚಂದ್ರನ ಚಿಂತೆಗೆ ಕಾರಣವಾಗುತ್ತದೆ. ಇನ್ನು ವಿದ್ಯಾರ್ಥಿಗಳೇ, ಒಂದು ಅಂಕದ ಪ್ರಶ್ನೆಗಳು ಯಾವುದಿದೆ ಅಂತ ನೋಡೋಣ. ಅದಕ್ಕಿಂತ ಮೊದಲು ಒಂದು ಭಾವಸ್ವಾರಸ್ಯ ಒಂದೆರಡು ಬರ್ಬೋದು. ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಗಮನಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ, ಪತ್ನಿ ಪುತ್ರ ವಿಕ್ರಯ ಕಾವ್ಯ ಭಾಗದ ಕರ್ತೃ ಯಾರು? ಉತ್ತರ Raghavanka. ಎರಡನೇ ಪ್ರಶ್ನೆ, ಪ್ರಸ್ತುತ ಕಾವ್ಯ ಭಾಗದ ತಿರುಳು ಏನು, ಅಂದರೆ ಆಶಯವೇನು? ಉತ್ತರ, ಹರಿಶ್ಚಂದ್ರ ತನ್ನ ರಾಜ್ಯವನ್ನು ದಾನ ಮಾಡಿದ ನಂತರವೂ ಸಾಲಗಾರನಾಗುತ್ತಾನೆ. ಆ ಸಾಲವನ್ನು ತೀರಿಸುವುದಕ್ಕಾಗಿ ಹೆಂಡತಿ ಪುತ್ರನನ್ನು ವಿಕ್ರಯ ಮಾಡುವುದೇ ಇಲ್ಲಿನ ತಿರುಳು. ಮೂರನೇ ಪ್ರಶ್ನೆ, ಹರಿಶ್ಚಂದ್ರನ ಜೊತೆಗೆ ಯಾರು ಯಾರು ಹೋಗುತ್ತಾರೆ? ಉತ್ತರ, ಹರಿಶ್ಚಂದ್ರನ ಜೊತೆಗೆ ಅವನ ಮಡದಿ ಚಂದ್ರಮತಿ, ಮಗ ಲೋಹಿತಾಶ್ವ, ಮಂತ್ರಿ ಸತ್ಯಕೀರ್ತಿ ಮತ್ತು ವಿಶ್ವಾಮಿತ್ರನ ಶಿಷ್ಯನಾದ ನಕ್ಷತ್ರಕನು ಹೋಗುತ್ತಾರೆ. ನಾಲ್ಕನೇ ಪ್ರಶ್ನೆ, ಹರಿಶ್ಚಂದ್ರನು ಪತ್ನಿ ಪುತ್ರ ವಿಕ್ರಯದ ಹಣವು ಸಾಲದ ಬಾಪ್ತಿಗೆ ಸೇರದೆ ಏತಕ್ಕೆ ಸಲ್ಲುತ್ತದೆ? ಉತ್ತರ, ಹರಿಶ್ಚಂದ್ರನ ಪತ್ನಿ ಪುತ್ರ ವಿಕ್ರಯದ ಹಣವು ಸಾಲದ ಬಾಪ್ತಿಗೆ ಸೇರದೆ ತೆರಕಾರನ ಭತ್ಯೆಗೆ ಸಲ್ಲುತ್ತದೆ. ಆರನೇ ಪ್ರಶ್ನೆ. ಐದನೇ ಪ್ರಶ್ನೆ, ಅರಣ್ಯದಲ್ಲಿ ಹತ್ತಿದ ಕೃತಕ ಬೆಂಕಿಯನ್ನು ಯಾರು ನಿವಾರಣೆ ಮಾಡುತ್ತಾರೆ? ಉತ್ತರ ಚಂದ್ರಮತಿ. ಆರನೇ ಪ್ರಶ್ನೆ, ಹರಿಶ್ಚಂದ್ರನು ತನ್ನ ರಾಜ್ಯವನ್ನು ಬಿಟ್ಟು ಎಲ್ಲಿಗೆ ಬರುತ್ತಾನೆ? ಉತ್ತರ ಕಾಶಿ ಕ್ಷೇತ್ರಕ್ಕೆ. ಏಳನೇ ಪ್ರಶ್ನೆ, ಹರಿಶ್ಚಂದ್ರನು ತನ್ನ ಸತಿ ಸುತನನ್ನು ಯಾರಿಗೆ ವಿಕ್ರಯ ಮಾಡುತ್ತಾನೆ? ಉತ್ತರ ಬ್ರಾಹ್ಮಣ ವೇಷ ಧರಿಸಿ ಬಂದ ಅಗ್ನಿದೇವನಿಗೆ ವಿಕ್ರಯ ಮಾಡುತ್ತಾನೆ. ಎಂಟನೆಯ ಪ್ರಶ್ನೆ, ಬ್ರಾಹ್ಮಣ ವೇಷ ಧರಿಸಿ ಬಂದ ಅಗ್ನಿದೇವನು ವಿಕ್ರಯಕ್ಕೆ ಹರಿಶ್ಚಂದ್ರನಿಗೆ ಎಷ್ಟು ಹೊನ್ನನ್ನು ನೀಡುತ್ತಾನೆ? ಉತ್ತರ ನಲವತ್ತು ಸಾವಿರ ಹೊನ್ನು. ಒಂಬತ್ತನೇ ಪ್ರಶ್ನೆ, ಕೃತಕ ಅಗ್ನಿಯಲ್ಲಿ ಮೊದಲು ಯಾರು ಪ್ರವೇಶಿಸುತ್ತಾರೆ? ಉತ್ತರ, ಹರಿಶ್ಚಂದ್ರನ ಪತ್ನಿ ಚಂದ್ರಮತಿ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಪತ್ನಿ ಪುತ್ರ ವಿಕ್ರಯ ಕಾವ್ಯ ಭಾಗದ ಪ್ರಶ್ನೋತ್ತರ ಇಲ್ಲಿಗೆ ಮುಕ್ತಾಯವಾಗ್ತದೆ. ದ್ವಿತೀಯ ಬಿ ಕಾಮ್ಗೆ ಸಂಬಂಧಿಸಿದ ಸಂಬಂಧಿಸಿದಂತೆ ಅನೇಕ ವಿಡಿಯೋಗಳನ್ನು ಈಗಾಗಲೇ ಹಾಕಿದ್ದೇನೆ, ಅಲ್ಲಿಗೂ ಕೂಡ ಭೇಟಿ ನೀಡಿ. ಹಾಗೆ ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸರಿ, ಇನ್ನೊಂದು ಪಾಠದೊಂದಿಗೆ ಮತ್ತೆ ಬರುತ್ತೇನೆ ವಿದ್ಯಾರ್ಥಿಗಳೇ. ಅಲ್ಲಿಯವರೆಗೆ ನಮಸ್ಕಾರ.